ಇಂದಿನ ಈ ದಿವ್ಯ ಕರುಣೆಯ ಜಪಸರವನ್ನು ವಿವಿಧ ರೋಗಗಳಿಂದ ಬಳಲುತ್ತಿರುವ ಎಲ್ಲಾ ಜನರಿಗಾಗಿ ಸಮರ್ಪಿಸೋಣ ಪ್ರಭು ಯೇಸು ಕ್ರಿಸ್ತರ ದಿವ್ಯ ಕರುಣೆಯ ಆ ದಿವ್ಯ ಶಕ್ತಿ ಹರಿದು ಬಂದು ಇವರೆಲ್ಲರನ್ನು ಗುಣಮುಖ ಮಾಡಲಿ ಸಂತೈಸಲಿ ಎಂದು ಪ್ರಾರ್ಥಿಸೋಣ ಸಂಖ್ಯಾಕಾಂಡ ಅಧ್ಯಾಯ ಆರು ವಾಕ್ಯ ಇಪ್ಪತ್ತೆರಡು ಸರ್ವೇಶ್ವರ ಮೋಷೆಗೆ ಹೀಗೆಂದರು ನೀನು ಆರೋನನಿಗೂ ಅವನ ಮಕ್ಕಳಿಗೂ ಹೀಗೆ ಆಜ್ಞಾಪಿಸು ನೀವು ಇಸ್ರಾಯೇಲರನ್ನು ಆಶೀರ್ವದಿಸುವಾಗ ಈ ಪ್ರಕಾರ ಹೇಳಬೇಕು ಸರ್ವೇಶ್ವರ ನಿಮ್ಮನ್ನು ಆಶೀರ್ವದಿಸಿ ಕಾಪಾಡಲಿ ಸರ್ವೇಶ್ವರ ಪ್ರಸನ್ನ ಮುಖದಿಂದ ನಿಮ್ಮನ್ನು ನೋಡಿ ನಿಮಗೆ ದಯೆ ತೋರಲಿ ಸರ್ವೇಶ್ವರ ನಿಮ್ಮ ಮೇಲೆ ಕೃಪಾ ಶಾಂತಿಯನ್ನು ಅನುಗ್ರಹಿಸಲಿ ಅದೇ ಸರ್ವೇಶ್ವರರ ನಾಮದಲ್ಲಿ ಇಂದು ಈ ದಿವ್ಯ ಕರುಣೆಯ ಜಪಸರವನ್ನು ಆಲಿಸುವರ ಎಲ್ಲರ ಮೇಲೆ ಅವರು ಕೃಪಾ ಕಟಾಕ್ಷವನಿಟ್ಟು ದಯೆ ತೋರಿ ಮನೆ ಮನಗಳಿಗೆ ಶಾಂತಿ ಸಮಾಧಾನದ ಶ್ರೇಷ್ಠ ವರದಾನವನ್ನು ದಯಪಾಲಿಸಲಿ ಸರ್ವಶಕ್ತ ದೇವರಾದ ಪಿತ ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಹರಸಿ ಆಶೀರ್ವದಿಸಲಿ ಆಮೆನ್ ಪ್ರಭುವಿನ ದೂತನು ಮರಿಯಮ್ಮನವರಿಗೆ ಸಂದೇಶವಿತ್ತನು ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದರು ಮರಿಯಾ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಧನ್ಯರು ಸುಧನ್ಯರು ಮರಿಯಾ ದೇ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ಇಗೋ ಪ್ರಭುವಿನ ಸೇವಕಿ ನಿಮ್ಮ ವಚನದ ಪ್ರಕಾರ ನನಗಾಗಲಿ ನಮೋ ಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದೆಯೇ ಸುಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ದಿವ್ಯವಾಣಿ ಎಂಬುವವರು ಮನುಷ್ಯರಾದರು ಮತ್ತು ನಮ್ಮ ಮಧ್ಯೆ ವಾಸ ಮಾಡಿದರು ಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದರು ಸಂತಾಮರಿಯ ದೇವ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ಕ್ರಿಸ್ತರ ವಾಗ್ದಾನಗಳಿಗೆ ನಾವು ಪಾತ್ರರಾಗುವಂತೆ ಪರಿಶುದ್ಧ ದೇವಮಾತೆ ನಮಗಾಗಿ ಪ್ರಾರ್ಥಿಸಿ ಅರ್ಥಿಸೋಣ ಪ್ರಭು ದೇವದೂತನ ಸಂದೇಶದಿಂದ ನಿಮ್ಮ ಪುತ್ರರಾದ ಯೇಸು ಕ್ರಿಸ್ತರು ಮನುಷ್ಯ ಸ್ವಭಾವ ತಾಳಿದ್ದನ್ನು ಅರಿತಿರುವ ನಾವು ಅವರ ಯಾತನೆಯ ಹಾಗೂ ಶಿಲ್ಬೆಯ ಮೂಲಕ ಪುನರುತ್ಥಾನದ ಮಹಿಮೆಯನ್ನು ಪಡೆಯುವಂತೆ ನಿಮ್ಮ ಕೃಪಾವರವನ್ನು ನಮ್ಮ ಹೃದಯಗಳಲ್ಲಿ ಸುರಿಸಬೇಕೆಂದು ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸುತ್ತೇವೆ ಆಮೇಲೆ ಏಕೈಕ ಪುತ್ರರು ನಮ್ಮ ಪ್ರಭುವಾದ ಏಸು ಕ್ರೈಸ್ತರನ್ನು ವಿಶ್ವಾಸಿಸುತ್ತೇನೆ ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದ ಕನ್ಯಾಮಯವರಲ್ಲಿ ಜನಿಸಿದರುಲಾತನ ಅಧಿಕಾರದಲ್ಲಿ ಆತ್ಮೆಯನ್ನು ಅನುಭವಿಸಿ ಶಿರಗೆ ಸ್ವಲ್ಪಟ್ಟು ಮೃತರಾಗಿ ಸಮಾಧಿ ಮಾಡಲ್ಪಟ್ಟರು ಪಾತಾಳಕ್ಕೆ ಇಳಿದು ಮೂರನೆಯ ದಿನ ಮೃತರ ಮಧ್ಯೆಯಿಂದ ಪುನರ್ಜೀವಂತವಾಗಿ ಎದ್ದರು ಸರ್ವಕೇರಿ ಸರ್ವಶಕ್ತ ದೇವಪಿತನ ಬಲಗಡೆಯಲ್ಲಿ ಆಸೀನರಾಗಿದ್ದಾರೆ ಅಲ್ಲಿಂದ ಜೀವಂತರಿಗೂ ಮೃತರಿಗೂ ತೀರ್ಪು ಕೊಡಲು ಬರುವರು ಪವಿತ್ರಾತ್ಮರನ್ನು ವಿಶ್ವಾಸಿಸುತ್ತೇನೆ ಪವಿತ್ರ ಖತೋಲಿಕ ಧರ್ಮ ಸಭೆಯನ್ನು ಸಂತರ ಅನ್ಯೋನ್ಯತೆಯನ್ನು ವಿಶ್ವಾಸಿಸುತ್ತೇನೆ ಪಾಪ ಪರಿಹಾರವನ್ನು ವಿಶ್ವಾಸಿಸುತ್ತೇನೆ ಮೃತರ ಪುನರುತ್ಥಾನವನ್ನು ವಿಶ್ವಾಸಿಸುತ್ತೇನೆ ನಿತ್ಯ ಜೀವವನ್ನು ವಿಶ್ವಾಸಿಸುತ್ತೇನೆ ಸ್ವರ್ಗದಲ್ಲಿರುವ ನಮ್ಮ ತಂದೆ ನಿಮ್ಮ ನಾಮ ಪೂಜಿತವಾಗಲಿ ನಿಮ್ಮ ರಾಜ್ಯ ಬರಲಿ ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲಿಯೂ ನೆರವೇರಲಿ ನಮ್ಮ ಗುರಿಗದ ಆಹಾರವನ್ನು ಇಂದು ನಮಗೆ ನೀಡಿರಿ ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಶ್ರಮಿಸಿರಿ ನಮ್ಮನ್ನು ಶಿ ಬಲಪಡಿಸಲಿ ಕೇಳಿನಿಂದ ನಮ್ಮನ್ನು ರಕ್ಷಿಸಿರಿ ನಮೋ ಮರಿಯಾವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸುವ ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗ ಮನೆಯಿಂದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ನಮೋ ಮರಿಯಾದ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಅದರ ಫಲಪಾದ ಯೇಸು ಧನ್ಯರು ಸಂತ ಮರ್ಯಾದೆ ಮಾತೆ ಪ್ರಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ನಮೋ ಮರಿಯಾದರಕ್ಕೆ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀರು ಧನ್ಯರು ಮತ್ತು ನಿಮ್ಮ ಉದನದ ಫಲವಾದ ಏಸು ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮನೆಯ ಸಮಯದಲ್ಲಿ ಪ್ರಾರ್ಥಿಸಿ ಆಮೇಲೆ ಪ್ರೀತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಆಗಲಿಲ್ಲ ಹಾಗೆ ಈಗಲೂ ಯಾವಾಗಲೂ ಇವೈಗಾಂತರಕ್ಕೂ ಆಮೇಲೆ ದುಃಖದ ರಹಸ್ಯ ಮೊದಲನೆಯ ರಹಸ್ಯ ಏಸು ಗೇತ್ಸಮನಿ ತೋಪಿನಲ್ಲಿ ರಕ್ತದ ಬೆವರು ಸುರಿಸಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागे नमगु इडी लोककु दयेतो प्रभुविना कठिना यातनया फलवागे नमगु इडी लोककु दये तोरि ऐषु प्रभुविना कठिना यातनया फलवागे डी लोककु येसु प्रभुविना कठिना यातनया फलवागे इडी लोककु दये तोरि येसु प्रभुविना कठिना यातनया फलवागे नमगु इडी लोककु दये యేసు ప్రభు వినా కటినా యాత్నేయ ఫలవాయి నమగు విడి లోకకు తయి తోరి యేసు ప్రభు వినా కటినా యాత్నేయ ఫలవాయి నమగు విడి లోకకు తయి తోరి యేసు ప్రభు వినా కటినా యాత్నేయ ఫలవాయి नमगु इडी लोकक्कु दये तोरि एषु प्रभुविना कठिन यातनया फलवागी नमगु इडी लोकक्कु दये तोरि ईषु प्रभुविना कठिना यातनया फलवागी नमगु इडी लोकक्कु दये तोरि पावना देव पावन शक्ता रे पावना अनन्तरे न मगु इडिलोक गु द्रयितो पावन देव पावन शक्ता रे पावना अनन्तरे ೂ ಇಡಿ ಲೋಕಕು ದಯತೋರಿ ಪಾವನ ದೇವರೆ ಪಾವನ ಶಕ್ತರೆ ಪಾವನ ಅನಂತರೇ ನಮಗೂ ಇಡಿ ಲೋಕಕು ದಯಿತೋರಿ ಎರಡನೆಯ ರಹಸ್ಯ ಏಸುವನ್ನು ಕಲ್ಲಿನ ಕಂಬಕ್ಕೆ ಕಟ್ಟಿ ಚಾಟಿಗಳಿಂದ ಹೊಡೆದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಯೇಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ प्रभुविना कठिना यातनया फलवागे नमगु इडी लोककु येसु प्रभुविना कठिना यातनया फलवागे नमगु इडी लोककु येसु प्रभुविना कठिना यातनया फलवागी डी लोककु दे तोरे प्रभुविना कठिना यातनया फलवागी इडी लोककु दे तोरे प्रभुविना कठिना यातनया भुविना कठिना यातनया फलवागे इडी लोककु दरितो प्रभुविना कटिना यातनया फलवागे नमगु इडी लोककु दरितो प्रभुविना कटिना यातनया फलवागे नमगु इडी लोककु दये तोरि एसु प्रभुविना कठिना यातनया फलवागी नमगु इडी लोककु दये तोरि ऐषु प्रभुविना कठिना यातनया फलवागी नमगु इडी लोककु दये पावन देव पावन श पावनन्तरे न मगो इडी लोक गु द्रये पावन पावन्या देव पावन्या अनन्तरे

ಮುಳ್ಳಿನ ಕಿರೀಟವನ್ನು ತೊಡಿಸಿ ಪರಿಹಾಸ್ಯ ಮಾಡಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ యేసు ప్రభు వినా కటినా యాత్నయా ఫలవాగి నమగు ఇడి లోకకు దయి తోరి యేసు ప్రభు వినా కటినా యాత్నయా ఫలవాగి నమగు ఇడి లోకకు దయి తోరి యేసు ప్రభు వినా కటినా యాత్నయా ఫలవాగి डी लोकू दये तोरिसु प्रभुविना कठिना यातनया फलवामगु इडी लोककू दे येसु ऐसु प्रभुविना कठिना यातनया फलवागी नमगु इडी लोककू देतो भुविना कठिना यातनया फलवागे नमगु इडी लोककु देतो प्रभुविना कठिन यातनया फलवागे नमगु इडी लोककु देतो प्रभुविना कठिन यातनया फलवागे डी लोककु दये तोरि येसु प्रभुविना कठिना यातनया फलवागी नामगु इडी लोककु दये येसु प्रभुविना कठिना यातनया फलवागी नमगु इडी लोकको दये पावना देव पावन शक्ता रे पावना अनन्तरे न मगो इडिलोको द्रयितो पावन देव पावन शक्त रे पावना अनन्तरे देतो पावन देवरे पावन शक्तरे पावन अनन्तरे नमगु इडी लोकको देतोरे रहस्य ऐसु भारव शिल्बे हा ಕಪಾಲ ಬೆಟ್ಟವನ್ನು ಹತ್ತಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागे नमगु इडी लोककु दये तोरि ेषु प्रभुविना कठिना यातनया फलवागे नमगु इडी लोककु दये तोरि ऐसुप्रभुविना कठिना यातनया फलवागे नमगु इडी लोकू दये तोरेसु प्रभुविना कठिना यातनया फलवागे नमगु इडी लोककू देतो प्रभुविना कठिना यातनया फलवागे नमगु इडी लोककू देतो యేసు ప్రభు వినా కటినా యాత్నేయా ఫలవాగి నమగుడి లోకకు దయి తోరి యేసు ప్రభు వినా కటినా యాత్నేయా ఫలవాగి నమగుడి లోకకు దయి తోరి యేసు ప్రభు వినా కటినా యాత్నేయా ఫలవాగి नमगु इडी लोकक्कु दये तोरी एसु प्रभुविना कठिना यातनिया फलवागी नमगु इडी लोकक्कु दये तोरी ऐषु प्रभुविना कठिना यातनिया फलवागी नमगु इडी लोकक्कु दये तोरी पावन्या देव पावन शक् अनन्तरे न मु इलोक गो द्रये तु पावन देव पावन शक् रे पावना अनन्तरे लोक कु दयितोरि पावल्य देव रे पावल्य पावन अनन्त ಐದನೆಯ ರಹಸ್ಯ ಯೇಸು ಶಿಲುಬೆಯ ಮೇಲೆ ನಮಗಾಗಿ ಪ್ರಾಣತ್ಯಾಗ ಮಾಡಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ನಮ್ಮ ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ భు వినా కఠిన యాతనయా ఫలభీ నమగూ ఇడి లోకకు దే తోరీ యేసు ప్రభు వినా కఠిన యాతనయా ఫల नमगु इडी लोककु दये तोरि एसु प्रभुविना कठिना यातनया फलवागे नमगु इडी लोककु देतो प्रभुविना कठिना यातनया फलवागे नमगु इडी लोककु दये యేసు ప్రభు వినా కటినా యాత్నేయ ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నేయ ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నేయ ఫలవాగి नमगु इडी लोककु दये तोरि एसु प्रभुविना कठिन यातनया फलवा नमगु इडी लोककु दये तोरि ऐसु प्रभुविना कठिन यातनया फलवागी नमगु इडी लोककु दये तोरि सुप्रभुना कठिन यातनया फलवागे नमगु इडी लोकको दायतो रे पावना देवरे पावन शक्रे पावन अनंतरे नमगु इडी लोकको दयतु शक्रे पावन अनन्तरे न मु इडि लोक गु पावन देवरे पावन शक्तरे पावन अनन्त ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಇದ್ದ ಹಾಗೆ ಈಗಲೂ ಯಾವಾಗಲೂ ಈಗಾಂತರಕ್ಕೂ ಆಮೆ ಏಸುವಿನ ಪೂಜ್ಯ ಹೃದಯವೇ ನಮಗೆ ತೋರಿ ಮಾತೆ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಜೋಸೆಫರೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಅಂತೋನಿಯವರೇ ನಮಗಾಗಿ ಪ್ರಾರ್ಥಿಸಿರಿ ಸಕಲ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ ಪುತ್ರ ಹರಸೆಮ್ಮನು ತಾಯಿ ಪವಿತ್ರ ಶಿಲ್ಪೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ